ಮುಖ್ಯಮಂತ್ರಿಗಳಿಗೂ ಮತ್ತು ಜಿಲ್ಲಾ ಉಸ್ತುವಾರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೂ ಮತ್ತು ನಮ್ಮ ತಾಲೂಕಿನ KKRDB ಅಧ್ಯಕ್ಷರು ಮತ್ತು ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರಿಗೆ ಏನಂತಂದರೆ, ಈಗ ತಾವು ಈ ಒಂದು ಅತಿವೃಷ್ಟಿಯಿಂದ ಏನು ನೆರೆ ಬಂದಂಥ ಸಂದರ್ಭದಲ್ಲಿ ಕಾಳಜಿ ಕೇಂದ್ರಗಳನ್ನು ತಾವು ತೆರೆದಿದ್ದೀರಿ. ಆ ಕಾಳಜಿ ಕೇಂದ್ರಗಳಿರ್ತಕ್ಕಂಥ ಎಲ್ಲ ಜನರಿಗೆ ಕೂಡ ಸರಿಯಾದಂಥ ತಾಲೂಕು ಆಡಳಿತದಿಂದ ಯಾವುದೇ ರೀತಿಯಿಂದ ಸರಿಯಾದಂಥ ಸ್ಪಂದನೆ ಸಿಕ್ಕಿಲ್ಲ ಅಂತಕ್ಕಂಥ ಆರೋಪ ಇದೆ. ಮತ್ತು ರಾಜ್ಯ ಸರ್ಕಾರ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಏನು ರೈತರಿಗೆ ಏನು ಪರಿಹಾರ ಘೋಷಣೆ ಮಾಡಿದ್ರು, ಅದು ನಮಗೆ ತೃಪ್ತಿಕರವಾಗಿಲ್ಲ. ಯಾಕಂತಂದರೆ ಇಲ್ಲಿ ನಮ್ಮ ಬೇಡಿಕೆ ಇರೋದು ಪ್ರತಿ ಎಕರೆಗೆ 25,000 ರೂಪಾಯಿ ಘೋಷಣೆ ಮಾಡಬೇಕಂತಕ್ಕಂಥದ್ದು ನಮ್ಮ ಬೇಡಿಕೆ ಆಗಿತ್ತು. ಮತ್ತು ನಾವು ಈಗಾಗಲೇ ಸರ್ಕಾರಕ್ಕೂ ಕೂಡ ಆಗ್ರಹ ಮಾಡಿದ್ದೆವು. ಈಗ ನಿನ್ನೆ ಒಂದು ಹೆಕ್ಟ್ರಿಗೆ ಒಣ ಬೇಸಾಯಕ್ಕೆ 8,500 ರೂಪಾಯಿ ಮತ್ತು ಹೆಚ್ಚು ಈ ನಮ್ಮ ಭಾಗದಲ್ಲಿರ್ತಕ್ಕಂಥದ್ದು ಆದಷ್ಟು ಮಳೆ ಆಶ್ರಿತ ಜಮೀನುಗಳಿರೋದ್ರಿಂದ ಈ ಒಂದು ಪರಿಹಾರ ಮತ್ತೆ ಪರಿಶೀಲನೆ ಮಾಡಿ ಹೆಚ್ಚಿನ ಒಂದು ಪರಿಹಾರನ ಕೊಟ್ಟು ಈ ಭಾಗದ ಜನರಿಗೆ ತಾವು ಏನಪ್ಪ ಅಂತ ತಮ್ಮ ಒಂದು ಕಾಳಜಿಯನ್ನು ತೋರಿಸ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀನಿ. ಸಿದ್ದನಗೌಡ.
28, 29 ಹಳ್ಳಿಗಳನ್ನು ಪೂರ್ತಿ ಸಂಪೂರ್ಣವಾಗಿ ಮುಳುಗಿದ್ದಾವೆ. ಕಾಟಾಚಾರಕ್ಕೆ ಇಲ್ಲಿಯ ಆಡಳಿತ ಮತ್ತು ಇಲ್ಲಿಯ ಶಾಸಕರು, ಜನಪ್ರತಿನಿಧಿಗಳು ಕಾಟಾಚಾರಕ್ಕೆ ಬಂದು ಸುಮ್ಮನೆ ಏನದ ಜನರಿಗೆ ಪೋಸ್ ಕೊಟ್ಟು ಹೋಗಿರ್ತಾರೆ. ಈಗ ನಾವು ನಮ್ಮ ಜೈ ಕರ್ನಾಟಕ ವತಿಯಿಂದ ಈಗ ಕೆಲವೊಂದು ಗ್ರಾಮಗಳಲ್ಲಿ ಕಾಳಜಿ ಕೇಂದ್ರಗಳಂತೇಳಿ ಪ್ರಾರಂಭ ಮಾಡಿದ್ದಾರೆ ತಾಲೂಕು ಆಡಳಿತ ವತಿಯವರು. ಆ ಕಾಳಜಿ ಕೇಂದ್ರದಲ್ಲಿ ಅಲ್ಲಿ ನೆರೆಯಿಂದ ತೊಂದರೆಗೆ ಏನು ಸಿಲುಕಿರಲ್ಲ ಸಾಮಾನ್ಯ ಜನರು, ಅವರಿಗೆ ಭಾಳಷ್ಟು ತೊಂದರೆಗಳನ್ನು ಆ ಕಾಳಜಿ ಕೇಂದ್ರದಲ್ಲಿ ಕಂಡು ಬರ್ತದೆ. ಯಾಕಪ್ಪ ಅಂತಂದರೆ ಅಲ್ಲಿ ಬಾಣಂತಿಯರು ಇರ್ಬೋದು, ವಯಸ್ಸಾದವ್ರು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಅವ್ರಿಗೇನದ ಟೇಮ್ ಟು ಟೇಮ್ ಊಟ ಇಲ್ಲ. ಮುಂಜಾಳ್ಯಾಗ ಉಪ್ಪಿಟ್ಟು ಮಾಡ್ತಾರೆ, ಸಾಯಂಕಾಲ ಏನದ ಅನ್ನ ಸಾರು ಕೊಡ್ತಾರೆ, ಮತ್ತು ಸಾಯಂಕಾಲ ಏನದ ಚಿತ್ರಾನ್ನ ಕೊಡ್ತಾರೆ. ಇದು ಸರ್ಕಾರ, ನಾವು ಜನಪ್ರತಿನಿಧಿ ಕೇಳಿದರೆ ಮತ್ತು ಅಧಿಕಾರಿಗಳಿಗೆ ಕೇಳಿದರೆ ಸರ್ಕಾರ ದುನಿಯದೆ ನಮ್ಮ ಅಕೌಂಟ್ನಲ್ಲಿ ದುಡ್ಡಿದೆ ಅಂತ ಹೇಳ್ತಾರೆ. ಮತ್ತು ಆ ದುಡ್ಡು ಯಾರಿಗೆ ಖರ್ಚು ಮಾಡ್ಲಕತ್ತಾರ ಅಂತಕ್ಕಂಥದ್ದು ಸಾಮಾನ್ಯ ಜನರಿಗೆ ಕಾಣ್ಲಕತ್ತದ. ಅದಕ್ಕೆ ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಅವ್ರಿಗೆ ಒತ್ತಾಯ ಮಾಡುವುದೇನಪ್ಪ ಅಂತಂದರೆ, ಯಾಕಂದರೆ ನೆರೆ ಬಂದಾಗ ಯಾವಾಗ ನೆರೆ ಬರುತ್ತದೆ ಆವಾಗ 28, 29 ಹಳ್ಳಿಗಳನ್ನು ನೀರಲ್ಲಿ ಮುಳುಗುತ್ತಾವೆ. ಅದಕ್ಕೆ ನಾವು ಸರ್ಕಾರಕ್ಕೆ ಮೊನ್ನೆ ಈಗಾಗಲೇ ಒಂದು ಹಳ್ಳಿಗೆ ವಿಸಿಟ್ ಕೊಡುವಂಥ ಕೆಲಸ ಯಾರು ಮಾಡ್ಬೇಕಪ್ಪ ಅಂದರೆ ಇಲ್ಲಿಯ ಶಾಸಕರು ಮಾಡಬೇಕು ಮತ್ತು ಇಲ್ಲಿ ಅಧಿಕಾರಿಗಳು ಮಾಡಬೇಕು.
ಇಲ್ಲಿವರೆಗೆ ಸುಮ್ಮ ಕಾಟಾಚಾರಕ್ಕೆ ಹೋಗ್ಯಾರ. ಅಲ್ಲಿ ಹೋಗಿ ಅಲ್ಲಿ ಏನು ತೊಂದರೆ ಅದ, ಏನು ಅವರಿಗೆ ಮಹಿಳೆಯರಿಗೆ ಮತ್ತು ವಯಸ್ಸಾದವರಿಗೆ ಏನು ತೊಂದರೆ ಅದ ಅಂತೇಳಿ ಇಲ್ಲಿವರೆಗೆ ಯಾರೂ ಕಾಳಜಿ ವಹಿಸಿಲ್ಲ. ಸುಮ್ಮ ಏನದ, ವಿರೋಧ ಪಕ್ಷದವ್ರು ಬರ್ತಾರೆ, ಕಾಟಾಚಾರಕ್ಕೆ ಬರ್ತಾರೆ, ಆಡಳಿತ ಪಕ್ಷದವ್ರು ಬರ್ತಾರೆ, ಕಾಟಾಚಾರಕ್ಕೆ ಬರ್ತಾರೆ, ಇಲ್ಲಿ ಅಧಿಕಾರಿಗಳು ಹೋಗ್ತಾರೆ, ಕಾಟಾಚಾರಕ್ಕೆ ಹೋಗ್ತಾರೆ. ನಮ್ಮ ಜೈ ಕರ್ನಾಟಕ ಸಂಘಟನೆ ಎಚ್ಚರಿಕೆ ಏನು ಕೊಡ್ಲಕ್ಕತ್ತಪ್ಪ ಅಂತಂದರೆ, ಪ್ರತಿ ಸರ್ತಿ ಫ್ಲಡ್ ಬಂದಾಗ, ನೆರೆ ಬಂದಾಗ ಇವು 28, 29 ಹಳ್ಳಿಗಳನ್ನು ಮುಳುಗಡೆ ಆಗಿದ್ದು ಎಲ್ಲರಿಗೂ ಗೊತ್ತಿದೆ. ನಾವೇನಂತೀವಿ, ಶಾಶ್ವತವಾಗಿ ಆ ಹಳ್ಳಿಗಳನ್ನು ಸ್ಥಳಾಂತರ ಮಾಡ್ಬೇಕು. ಸ್ಥಳಾಂತರ ಮಾಡಿ ಅಲ್ಲಿ ಆಗ್ತಕ್ಕಂಥ ತೊಂದರೆಗಳನ್ನು ತಪ್ಪಿಸಬೇಕು. ಅಂದಾಗ ಏನದ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಂಗೆ ಆಗ್ತದಂತಕ್ಕಂಥ ಮಾತನ್ನು ಹೇಳಿ.
ನೆಪ ಮಾತ್ರಕ್ಕೆ ಗಂಜಿ ಕೇಂದ್ರ ತೆರೆದು ಆ ಗಂಜಿ ಕೇಂದ್ರದ ವ್ಯವಸ್ಥೆ ನೋಡಿದರೆ ಇಡೀ ಒಂದು ತಾಲೂಕು ಆಡಳಿತವೇ ನಾಚಿಕೆ ಆಗಬೇಕು. ಯಾಕಪ್ಪ ಅಂದ್ರೆ ನಮ್ಮ ನಾಡಿನ ದೊರೆ ನಿನ್ನೆ ಸಿದ್ದರಾಮಯ್ಯ ಬಂದು ಹೋದರು. ಅದಕ್ಕಿಂತ ಮುಂಚೆ ನಮ್ಮ Jewargi ತಾಲೂಕಿನ ಶಾಸಕರು, KKRDB ಅಧ್ಯಕ್ಷರು ಅವರು ಸಹ ಫೋಟೋ ಶೂಟ್ ಯಾವ ಹಳ್ಳಿಗೆ ಹೋಗ್ತಾರ, ಫೋಟೋ ಶೂಟ್ ಶಾಸಕರಾಗಿ ಅದೇನಂತಾರಲ್ಲ, ಮಳೆ ಬರೋದಕ್ಕಿಂತ ಮುಂಚೆ ಗುಡುಗು ಸಿಡಿಲು ಮಿಂಚು, ಆ ಮಿಂಚಿನ ಥರ ಬಂದು ಮತ್ತೆ ಬೆಂಗಳೂರಿಗೆ ಹೋಗಿಬಿಟ್ರು. ಆದರೆ ಇಲ್ಲಿ ಅವರಿಗೆ ಮತ ಹಾಕಿದಂಥ ಮತದಾರ ಗಂಜಿ ಕೇಂದ್ರಗಳಲ್ಲಿ ವಾಸ ಮಾಡ್ತಿದ್ದಾನೆ. ನೆಪ ಮಾತ್ರಕ್ಕೆ ಶಾಸಕರಾಗಲಿ, ನಮ್ಮ ತಾಲೂಕಿನ ಯಾವುದೇ ರಾಜಕೀಯ ಪಕ್ಷದ ನಾಯಕರು ಫೋಟೋ ಶೂಟ್ ಮಾಡಿಕೊಂಡ್ರು ತಮ್ಮ ತಮ್ಮ ಫೇಸ್ಬುಕ್ಕು, ತಮ್ಮ ತಮ್ಮ ಬೆಂಬಲಿಗರ ಒಂದು ಇನ್ಸ್ಟಾಗ್ರಾಮ, ವಾಟ್ಸಪ್ಗಳಲ್ಲಿ DP ಹಾಕೋದು ಬಿಟ್ಟರೆ ಯಾವುದೇ ರಾಜಕೀಯ ವ್ಯಕ್ತಿಗಳು ಗಂಜಿ ಕೇಂದ್ರದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಒಂದೇ ಒಂದು ಯಾವುದಾದ್ರೂ ಸಹಾಯ ಮಾಡಲೇ ಇಲ್ಲ.